ರಾಜೀನಾಮೆಯನ್ನ ಕೊಟ್ಟು ಸವಾಲ್ ಹಾಕಿದ್ರೆ, ಮತ್ತೊಂದು ಕಡೆ ರೆಬಲ್ಸ್ ಟೀಮ್ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿರೋದು. Basangouda Patil Yatnal ಅವರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಇದ್ದಾರೆ. ಅರವಿಂದ್ ಲಿಂಬಾವಳಿ, Ramesh Jarkiholi, ಕುಮಾರ್ ಬಂಗಾರಪ್ಪ, ಹಾಗೇನೆ ಬಿಪಿ ಹರೀಶ್ ಮತ್ತು ಪ್ರತಾಪ್ ಸಿಂಹ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಶಾಸಕ ಯತ್ನಾಳ್ ಈಗ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. Republic Kannada ತಂಡ ಕೂಡ ಯತ್ನಾಳ್ ಅವರನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸತತವಾಗಿ ಕರೆ ಮಾಡಿದ್ರೂ ಕೂಡ Basanagouda Patil Yatnal phone call receive ಮಾಡ್ತಾ ಇಲ್ಲ.
ಶಕ್ತಿ ತುಂಬಲಿ ಅಂತ ಹೇಳಿ ಮತ್ತು ಅವರ ಜೀವನ ಸುದೀರ್ಘವಾದಂಥ ಜೀವನ, ರಾಜಕೀಯ ಜೀವನನು ಪ್ರವರ್ಧಮಾನಕ್ಕೆ ಬರಲಿ ಅಂತ ಹಾರೈಸ್ತೇನೆ. ನನ್ನೊಂದಿಗೆ ಪ್ರತಾಪ್ ಸಿಂಹ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪನವರಿದ್ದಾರೆ, ಹರೀಶ್ ಅವರಿದ್ದಾರೆ, ರವಿ ಬಿರಾದಾರ್ ಅವರಿದ್ದಾರೆ. ನಮ್ಮೆಲ್ಲ ಮುಖಂಡರು ತಾಯಿಯ ದರ್ಶನವನ್ನು ಈಗಷ್ಟೇ ಪಡೆದಿದ್ದೇವೆ. ಕರ್ನಾಟಕದಲ್ಲಿ ಇರುವಂತ ಸಮಸ್ಯೆಗಳನ್ನ ನಿಗ್ರಹ ಮಾಡಲಿ, ಆ ತಾಯಿ ಚಾಮುಂಡೇಶ್ವರಿಯ ಶಕ್ತಿಯಿಂದ ದುಷ್ಟಶಕ್ತಿಗಳೆಲ್ಲ ದಮನ ಆಗಬೇಕನ್ನುವಂತ ಸದುದ್ದೇಶದಿಂದ ದರ್ಶನವನ್ನು ಪಡೆದಿದ್ದೇವೆ. ಈಗಾಗಲೇ ದೇಶದ ಪರಿಸ್ಥಿತಿ ಇಡೀ ದೇಶದ ಜನಕ್ಕೆ ಗೊತ್ತಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಧರ್ಮವನ್ನ ಗುರುತಿಸಿ ಹಿಂದೂಗಳನ್ನ ಪಾಕ್ ಪ್ರಚೋದಿತ ಭಯೋತ್ಪಾದಕರು 26 ಜನರನ್ನ ಕೊಂದಿದ್ದಾರೆ. ನಮಗೆಲ್ಲರಿಗೂ ಅತೀವ ದುಃಖ ಇದೆ. ಕರ್ನಾಟಕದಲ್ಲಿ ಈ ರೀತಿ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಅಡಗಿ ಕೂತಿರುವಂಥವ್ರನ್ನ, ಹಾಗೇನೆ ಅಕ್ರಮ ವಲಸಿಗಾರರು ಪಾಕಿಸ್ತಾನದಿಂದ, ಬಾಂಗ್ಲಾದೇಶದಿಂದ ಯಾರು ಬಂದಿದ್ದಾರೆ ಅವರ ತಾಣಗಳನ್ನು ಗುರುತಿಸುವಂತ ಕೆಲಸ ನಾವು ಪ್ರಾರಂಭ ಮಾಡಿದ್ದೇವೆ. ವಾರ್ ರೂಮ್ ಅನ್ನ ಘೋಷಣೆ ಮಾಡಿದ್ದೇವೆ.
ರಾಜೀನಾಮೆಯನ್ನ ಕೊಟ್ಟು ಸವಾಲ್ ಹಾಕಿದ್ರೆ, ಮತ್ತೊಂದು ಕಡೆ ರೆಬಲ್ಸ್ ಟೀಮ್ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿರೋದು. Basangouda Patil Yatnal ಅವರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಇದ್ದಾರೆ. ಅರವಿಂದ್ ಲಿಂಬಾವಳಿ, Ramesh Jarkiholi, ಕುಮಾರ್ ಬಂಗಾರಪ್ಪ, ಹಾಗೇನೆ ಬಿಪಿ ಹರೀಶ್ ಮತ್ತು ಪ್ರತಾಪ್ ಸಿಂಹ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಶಾಸಕ ಯತ್ನಾಳ್ ಈಗ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. Republic Kannada ತಂಡ ಕೂಡ ಯತ್ನಾಳ್ ಅವರನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸತತವಾಗಿ ಕರೆ ಮಾಡಿದ್ರು ಕೂಡ Basanagouda Patil Yatnal phone call receive ಮಾಡ್ತಾ ಇಲ್ಲ.
ಶಕ್ತಿ ತುಂಬಲಿ ಅಂತ ಹೇಳಿ ಮತ್ತು ಅವರ ಜೀವನ ಸುದೀರ್ಘವಾದಂಥ ಜೀವನ, ರಾಜಕೀಯ ಜೀವನನು ಪ್ರವರ್ಧಮಾನಕ್ಕೆ ಬರಲಿ ಅಂತ ಹಾರೈಸ್ತೇನೆ. ನನ್ನೊಂದಿಗೆ ಪ್ರತಾಪ್ ಸಿಂಹ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪನವರಿದ್ದಾರೆ, ಹರೀಶ್ ಅವರಿದ್ದಾರೆ, ರವಿ ಬಿರಾದಾರ್ ಅವರಿದ್ದಾರೆ. ನಮ್ಮೆಲ್ಲ ಮುಖಂಡರು ತಾಯಿಯ ದರ್ಶನವನ್ನು ಈಗಷ್ಟೇ ಪಡೆದಿದ್ದೇವೆ. ಕರ್ನಾಟಕದಲ್ಲಿ ಇರುವಂತ ಸಮಸ್ಯೆಗಳನ್ನ ನಿಗ್ರಹ ಮಾಡಲಿ, ಆ ತಾಯಿ ಚಾಮುಂಡೇಶ್ವರಿಯ ಶಕ್ತಿಯಿಂದ ದುಷ್ಟಶಕ್ತಿಗಳೆಲ್ಲ ದಮನ ಆಗಬೇಕನ್ನುವಂತ ಸದುದ್ದೇಶದಿಂದ ದರ್ಶನವನ್ನು ಪಡೆದಿದ್ದೇವೆ. ಈಗಾಗಲೇ ದೇಶದ ಪರಿಸ್ಥಿತಿ ಇಡೀ ದೇಶದ ಜನಕ್ಕೆ ಗೊತ್ತಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಧರ್ಮವನ್ನ ಗುರುತಿಸಿ ಹಿಂದೂಗಳನ್ನ ಪಾಕ್ ಪ್ರಚೋದಿತ ಭಯೋತ್ಪಾದಕರು 26 ಜನರನ್ನ ಕೊಂದಿದ್ದಾರೆ. ನಮಗೆಲ್ಲರಿಗೂ ಅತೀವ ದುಃಖ ಇದೆ. ಕರ್ನಾಟಕದಲ್ಲಿ ಈ ರೀತಿ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಅಡಗಿ ಕೂತಿರುವಂಥವ್ರನ್ನ, ಹಾಗೇನೆ ಅಕ್ರಮ ವಲಸಿಗಾರರು ಪಾಕಿಸ್ತಾನದಿಂದ, ಬಾಂಗ್ಲಾದೇಶದಿಂದ ಯಾರು ಬಂದಿದ್ದಾರೆ ಅವರ ತಾಣಗಳನ್ನು ಗುರುತಿಸುವಂತ ಕೆಲಸ ನಾವು ಪ್ರಾರಂಭ ಮಾಡಿದ್ದೇವೆ. ವಾರ್ ರೂಮ್ ಅನ್ನ ಘೋಷಣೆ ಮಾಡಿದ್ದೇವೆ.
ರಾಜೀನಾಮೆಯನ್ನ ಕೊಟ್ಟು ಸವಾಲ್ ಹಾಕಿದ್ರೆ, ಮತ್ತೊಂದು ಕಡೆ ರೆಬಲ್ಸ್ ಟೀಮ್ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿರೋದು. Basangouda Patil Yatnal ಅವರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಇದ್ದಾರೆ. ಅರವಿಂದ್ ಲಿಂಬಾವಳಿ, Ramesh Jarkiholi, ಕುಮಾರ್ ಬಂಗಾರಪ್ಪ, ಹಾಗೇನೆ ಬಿಪಿ ಹರೀಶ್ ಮತ್ತು ಪ್ರತಾಪ್ ಸಿಂಹ ಚಾಮುಂಡಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಶಾಸಕ ಯತ್ನಾಳ್ ಈಗ ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. Republic Kannada ತಂಡ ಕೂಡ ಯತ್ನಾಳ್ ಅವರನ್ನ ಸಂಪರ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಸತತವಾಗಿ ಕರೆ ಮಾಡಿದ್ರೂ ಕೂಡ Basanagouda Patil Yatnal phone call receive ಮಾಡ್ತಾ ಇಲ್ಲ.
ಶಕ್ತಿ ತುಂಬಲಿ ಅಂತ ಹೇಳಿ ಮತ್ತು ಅವರ ಜೀವನ ಸುದೀರ್ಘವಾದಂಥ ಜೀವನ, ರಾಜಕೀಯ ಜೀವನನು ಪ್ರವರ್ಧಮಾನಕ್ಕೆ ಬರಲಿ ಅಂತ ಹಾರೈಸ್ತೇನೆ. ನನ್ನೊಂದಿಗೆ ಪ್ರತಾಪ್ ಸಿಂಹ ಅವರಿದ್ದಾರೆ, ಕುಮಾರ್ ಬಂಗಾರಪ್ಪನವರಿದ್ದಾರೆ, ಹರೀಶ್ ಅವರಿದ್ದಾರೆ, ರವಿ ಬಿರಾದಾರ್ ಅವರಿದ್ದಾರೆ. ನಮ್ಮೆಲ್ಲ ಮುಖಂಡರು ತಾಯಿಯ ದರ್ಶನವನ್ನು ಈಗಷ್ಟೇ ಪಡೆದಿದ್ದೇವೆ. ಕರ್ನಾಟಕದಲ್ಲಿ ಇರುವಂತ ಸಮಸ್ಯೆಗಳನ್ನ ನಿಗ್ರಹ ಮಾಡಲಿ, ಆ ತಾಯಿ ಚಾಮುಂಡೇಶ್ವರಿಯ ಶಕ್ತಿಯಿಂದ ದುಷ್ಟಶಕ್ತಿಗಳೆಲ್ಲ ದಮನ ಆಗಬೇಕನ್ನುವಂತ ಸದುದ್ದೇಶದಿಂದ ದರ್ಶನವನ್ನು ಪಡೆದಿದ್ದೇವೆ. ಈಗಾಗಲೇ ದೇಶದ ಪರಿಸ್ಥಿತಿ ಇಡೀ ದೇಶದ ಜನಕ್ಕೆ ಗೊತ್ತಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಧರ್ಮವನ್ನ ಗುರುತಿಸಿ ಹಿಂದೂಗಳನ್ನ ಪಾಕ್ ಪ್ರಚೋದಿತ ಭಯೋತ್ಪಾದಕರು 26 ಜನರನ್ನ ಕೊಂದಿದ್ದಾರೆ. ನಮಗೆಲ್ಲರಿಗೂ ಅತೀವ ದುಃಖ ಇದೆ. ಕರ್ನಾಟಕದಲ್ಲಿ ಈ ರೀತಿ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಅಡಗಿ ಕೂತಿರುವಂಥವ್ರನ್ನ, ಹಾಗೇನೆ ಅಕ್ರಮ ವಲಸಿಗಾರರು ಪಾಕಿಸ್ತಾನದಿಂದ, ಬಾಂಗ್ಲಾದೇಶದಿಂದ ಯಾರು ಬಂದಿದ್ದಾರೆ ಅವರ ತಾಣಗಳನ್ನು ಗುರುತಿಸುವಂತ ಕೆಲಸ ನಾವು ಪ್ರಾರಂಭ ಮಾಡಿದ್ದೇವೆ. ವಾರ್ ರೂಮ್ ಅನ್ನ ಘೋಷಣೆ ಮಾಡಿದ್ದೇವೆ.